ಶ್ರೀಮತಿ ಜಯಲಕ್ಷ್ಮಮ್ಮ ಮತ್ತು ಶ್ರೀ ವೆಂಕಟಸ್ವಾಮಪ್ಪರವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿಯ 2ನೇ ವಾರ್ಷಿಕೋತ್ಸವದ ಸಮಾರಂಭ ಪ್ರಯುಕ್ತ ಹಳ್ಳಿಕಾರ್ ಹೋರಿಗಳ ಮೆರವಣಿಗೆ ನಾರಾಯಣಪ್ಪ, ರಾಜಗೋಪಾಲ್ ಮತ್ತು ಪಾಪಣ್ಣ ಇವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಆನೇಕಲ್ ತಾಲೂಕು, ಅತ್ತಿಬೆಲೆ ರಸ್ತೆ, ಹಾಲೇನಹಳ್ಳಿ, ಬೃಂದಾವನ ಬಡಾವಣೆಯಲ್ಲಿ ಶ್ರೀ ಮುನೇಶ್ವರಸ್ವಾಮಿ 2ನೇ ವಾರ್ಷಿಕೋತ್ಸವದ ಸಮಾರಂಭದ ಪ್ರಯುಕ್ತ ಹಳ್ಳಿಕಾರ್ ಹೋರಿಗಳ ಮೆರವಣಿಗೆಯನ್ನು ಬೃಂದಾವನ ಬಡಾವಣೆಯಿಂದ ಆನೇಕಲ್ ಪಟ್ಟಣದ ಶ್ರೀರಾಮ ಕೊಟ್ಟಿರಿದವರೆಗೂ ಹೋರಿಗಳನ್ನು ಮೆರವಣಿಗೆ ಹಾಗೂ ನಾರಾಯಣಪ್ಪ ದಂಪತಿಗಳ 25ನೇ ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನು ಸಹ ದೇವಸ್ಥಾನ ಮುಂಭಾಗ ಅವರ ಅಭಿಮಾನಿಗಳಿಂದ ಹೂವಿನ ಹಾರ ಹಾಕಿ ಉಡುಗೊರೆ ನೀಡಿ ಸಂಭ್ರಮಿಸಿದರು.
పోజు ఇలాగా రే అట్లా. పోజు.
ಇವತ್ತಿನ ಕಾರ್ಯಕ್ರಮ ಇಲ್ಲಿ 2ನೇ ವರ್ಷದ ಹೋರಿಗಳ ಹಬ್ಬ ಮಾಡ್ತಾಯಿದ್ದೀವಿ. ಆಲ್ದೇನಹಳ್ಳಿ ಗ್ರಾಮ, ಆನೇಕಲ್ ತಾಲೂಕಿನಲ್ಲಿ ನಾರಾಯಣಪ್ಪನವರು ಅವರ ದೇವಸ್ಥಾನ ಮುನೇಶ್ವರನ ದೇವಸ್ಥಾನದ ಹತ್ರ ಇದು 2ನೇ ವರ್ಷದ ಹೋರಿ ಹಬ್ಬ. ಆನೇಕಲ್ಲೆಲ್ಲ ಮೆರವಣಿಗೆ ಇರುತ್ತೆ. ಈ ಹಬ್ಬಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ. ಇವತ್ತು ಏನು ಆನೇಕಲ್ಲಲ್ಲಿ ರೈತ ಬಾಂಧವರಾಗಲಿ, ರೈತ ಗೋಪಾಲಕರ ಸಂಘ ಎಲ್ಲರೂ ಸಹಕರಿಸಿ, ನಮ್ಮ ಎಲ್ಲ ಗೋಪಾಲ ಪದಾಧಿಕಾರಿಗಳು ಸಹಕರಿಸಿ ಹಾಗೂ ನಮ್ಮ ನಾರಾಯಣಪ್ಪನವ್ರ ಶ್ರಮ ಇವತ್ತು ಇದು ಇಷ್ಟು ಸಕ್ಸಸ್ ಆಗಿ ಈ ಕಾರ್ಯಕ್ರಮ ನಡೆಯೋದಕ್ಕೆ ಇವ್ರ ಶ್ರಮ ಇದರಲ್ಲಿ ಹೆಚ್ಚಿದೆ. ಅದರಲ್ಲಿ ಎಲ್ಲರೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇವರು ಎತ್ತುಗಳನ್ನು ತಮ್ಮ ಮಕ್ಕಳಿಗಿನ್ನ ಹೆಚ್ಚಾಗಿ ನೋಡ್ಕೊತಾರೆ. ಇವತ್ತೇನು ನಮ್ಮ ಹಳೆಯ ಸಂಸ್ಕೃತಿ, ನಮ್ಮ ಆವಾಗ ನಾಟಿ ದನ ಅಂತ ಹೇಳೋರು, ಈಗ ಎಲ್ಲರೂ ಹಳ್ಳಿಕಾರ ಅಂತ ಹೇಳ್ತಾರೆ. ಈ ಹಳ್ಳಿಕಾರಾಗಲಿ ನಾಟಿ ದನ ಆಗಲಿ ನಮ್ಮ ಸಂಸ್ಕೃತಿ ನಾವು ಉಳಿಸ್ಕೊಂಡು ಹೋಗ್ಬೇಕು, ನಮ್ಮ ಎತ್ತುಗಳನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಎಲ್ಲರೂ ಹೋರಿ ಕಟ್ಟೋರಂತಾರಾಗಲಿ, ಆಗ ಮನೆಗೊಂದೊಂದು ನಾಟಿ ಹಸ ಕಟ್ಟೋರಂತಾಗಲಿ, ನಾಟಿ ಹಸುಗಳು ಕಟ್ಟಿದ್ರೇ ಅದರಿಂದ ಒಳ್ಳೆ ಹೋರಿಗಳು ಬರೋಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಎಲ್ಲರೂ ಮುಂದಿನ ಪೀಳಿಗೆ ಸಾಕಬೇಕು ಇವತ್ತು. ಯಾಕಂದರೆ ಆರೋಗ್ಯ ಅನ್ನೋದು ಭಾರಿ ಇಂಪಾರ್ಟೆಂಟ್. ಇವತ್ತು ಹಳ್ಳಿಕಾರು ನಾಟಿ ಹಸುನಲ್ಲಿ ಬರುವಂಥ ಹಾಲು ಭಾರಿ ಉತ್ತಮವಾದದ್ದು. ನಮ್ಗೆ ಹೇಳ್ಬೋದು ಗಿರ್ ತಳಿ ಇನ್ನೊಂದು ತಳಿ ಎಲ್ಲ ನಮ್ಮ ದೇಸಿ ಹಸುಗಳೇ, ಆದರೆ ಆ ಪ್ರಾಂತ್ಯಕ್ಕೆ ಅದು ಉತ್ತಮವಾಗಿರೋದು. ನಮ್ಮ ಪ್ರಾಂತ್ಯಕ್ಕೆ ನಮ್ಮ ಹಳ್ಳಿಕಾರ ಹಸುಗಳೇ ಉತ್ತಮ. ಅದ್ರ ಹಾಲು ಎಲ್ಲರೂ ಕುಡಿಯೋವಂಥವ್ರು ಆಗಬೇಕು. ಮನೆಗೆ ಒಂದೊಂದು ಹಸು ಕಟ್ಟಬೇಕು. ಈಗ ನಾವೂ ಕಟ್ಟಿಲ್ಲ, ಇನ್ನು ಕಟ್ಟಬೇಕಂತ ಆಸೆ ಇದೆ. ಮನೆಯಲ್ಲಿ ಮೇಯ್ಸೋರು ಅಭಾರ. ಯಾಕಂದರೆ ಒಂದು ದನ ಕಟ್ಟೋದು ಒಂದು ಮಗು ಇದ್ದಂಗೆ. ಮನೇಲಿ ಮಗುನ ಯಾವ ಥರ ಮುತುವರ್ಜಿಯಾಗಿ ನೋಡಬೇಕೋ, ಒಂದು ದನ ಕಟ್ಟಿದ ಮೇಲೂ ಅದೇ ಥರ ಮುತುವರ್ಜಿಯಾಗಿ ನೋಡಬೇಕು. ಸೊ ಹಂಗಾಗಿ ಎಲ್ಲರೂ ಮುಂದಿನ ಪೀಳಿಗೆಗೆ ಇವತ್ತೇನು ಎಲ್ಲ ದುಡ್ಡು ಇನ್ನೊಂದು ಅಂತ ಓಡ್ತಾ ಇದ್ದಾರೆ, ಇನ್ನೊಂದು 10 ವರ್ಷ ಆದಮೇಲೆ ಎಲ್ಲ ಆರೋಗ್ಯ ಅಂತ ಓಡೋವಂಥ ಪರಿಸ್ಥಿತಿ ಬರುತ್ತೆ. ಈಗಲೇ ಯಾಕಂದರೆ ನಮಗೆ ಬುದ್ಧಿ ಬಂದಾಗ ಒಂದು ಮಾತ್ರೆ ಇರೋದು ತಗೊಂಡ್ರೆ ಮನೇಲಿ ಒಂದು ಮಾತ್ರೆ ಸಿಗ್ತಾಯಿರಲಿಲ್ಲ. ಈಗ ರೇಷನ್ಗಿಂತ ಜಾಸ್ತಿ ಮಾತ್ರೆನೇ ಸಿಗುತ್ತೆ ಮನೆಗಳಲ್ಲಿ. ಅವೆಲ್ಲ ಕಡಿಮೆ ಆಗ್ಬೇಕಂದ್ರೆ ನಾವು ಮನೆಗೊಂದೊಂದು ಹಸು ಸಾಕಿ ಒಳ್ಳೆ ಹಾಲು ಕುಡಿದು ಮಕ್ಕಳಿಗೆಲ್ಲ ಒಳ್ಳೆ ಆರೋಗ್ಯ ಕೊಡಬೇಕು. ಆ ನಿಟ್ಟಿನಲ್ಲಿ ಸಾಕಬೇಕು. ಇದೇ ಥರ ಪ್ರತಿ ವರ್ಷ ನಮ್ಮ ರೈತ ಬಾಂಧವರೆಲ್ಲ ಇದೇ ಥರ ಸಹಕರಿಸಿ ನಾರಾಯಣಪ್ಪನವ್ರಿಗೆ ಶಕ್ತಿ ತುಂಬಿದು ಪ್ರತಿ ವರ್ಷ ಇದೇ ಥರ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗೋ ಥರ ಆ ದೇವರ ಆಶೀರ್ವಾದ ಮಾಡಲಿ ಅಂತ ಕೋರ್ಕೋತೀವಿ.
ಎರಡನೇ ವರ್ಷ ಏನೋ ಎಲ್ಲ ಭಕ್ತಾದಿಗಳು ಸೇರಿ ಈ ಫಂಕ್ಷನ್ ಅಂತ ಗ್ರ್ಯಾಂಡಾಗಂತೂ ಮಾಡಬೇಕಂತ, ಹಳ್ಳಿಕಾರು ಉಳಿಸ್ಬೇಕು, ಎಲ್ಲ ಕಟ್ಟು ದನಗಳನ್ನ ಬರೋ ವರ್ಷಕ್ಕೆ ಇನ್ನೂ ಜಾಸ್ತಿ ಮಾಡೋಣ ಅಂತ ಆಸೆ ಐತೆ.
10 నిమిషాలు వస్తా.
ನನಗೆ ಲೆಕ್ಕ ಗೊತ್ತಾಗಲ್ಲ ಅಣ್ಣ ಅದು.
ಏನು
ಹಾಂ, ಒಂದು 20 15 ಜೊತೆ ಬಂದವೆ, ಇನ್ನೂ ಜಾಸ್ತಿ ಮಾಡೋಣ. ಎಲ್ಲ ಸೇರಿ ರೈತರೆಲ್ಲ ಒಗ್ಗಟ್ಟಾಗಿ ಮಾಡಿದ್ರೆ ಒಂದು ಜಾತ್ರೆ ಮಾಡೋಣ ಅಂತ ನನಗೂ ಆಸೆ. ಮುಂದಿನ ಪೀಳಿಗೆ ಇನ್ನೂ ಜಾಸ್ತಿ ಆಗಬೇಕಂತ ನಾನು ಕೋರಿಕೆ.
ಪ್ರೋಗ್ರಾಮ್ ಮಾಡಿದ್ವಿ, ಆನೇಕಲ್ ಮೆರವಣಿಗೆ ಮಾಡಿ ಇದು ಇದೇ ಥರ ಮುಗಿಸಿದ್ವಿ. ಇವಾಗ ಈ ಅಪ್ಪ ಒಬ್ಬನೇ ಸಿಂಗಲ್ಲಾಗಿ 25ರಿಂದ 30 ಜೊತೆ ಹೋದ ವರ್ಷ ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ದ. ಹೋದ ವರ್ಷ ನಾವು ಮಾಡಿದ್ರಿಂದ ಈ ಅಪ್ಪನೂ ಇಷ್ಟು ಎತ್ತುಗಳು ಸೇರಿಸೋದು ಬೇಡ ಅಂದ್ಬಿಟ್ಟು ಎಲ್ಲ ಆಯಪ್ಪನೂ ಎತ್ತುಗಳು ಇತ್ತು ಎರಡು ಜೊತೆ. ಈಗ ಒಂದು 20, 25ರಿಂದ 30 ಜೊತೆ ಒಳಗಡೆ ತಲೆ ಸೇರಿಸ್ತವೆ ಮಾಡ್ತಾವನೆ. ಮುಂದಿನ ವರ್ಷ ನಮಗಿನ ಮುಂದೆ ಆಯಪ್ಪನೇ 25-30 ವರ್ಷ ಜೊತೆ ಮಾಡಲಿ ಅಂತ ನಾವೆಲ್ಲ ಆಸೆ ಪಟ್ಟು ಅದ್ರ ಜೊತೆಗೆ ನಾವೆಲ್ಲ ಸೇರಿಕೊಂಡು ಆತನಿಗೆ.
ಮುನೇಶ್ವರ ದೇವರು ಮಾಡಿದ್ದಾರೆ ನಮ್ಮ ದಿನ್ನೂರು ನಾರಾಯಣಪ್ಪ ಅವರು. ಅದರಿಂದ ಎತ್ತನ್ನೆಲ್ಲ ಸೇರಿಸಿ ನಾವು ಮುಂದೆ ಆನೇಕಲ್ಲಲ್ಲಿ ಮಾಡ್ತೀವಲ್ಲ, ಅದೇ ಥರ ನಾವು ಮಾಡಬೇಕು ಅಂದ್ಬಿಟ್ಟು ಅವರು ಸೇರಿಸಿ ಎತ್ತಿನ ಮೆರವಣಿಗೆ ಮಾಡ್ತಾವ್ರೆ. ಅದನ್ನು ಇನ್ನೂ ಮುಂದಕ್ಕೆ ಇಂಪ್ರೂವ್ಮೆಂಟಾಗಿ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನಾವು ಎಲ್ಲರೂ ನಮ್ಮ ಸಂಘದವರೆಲ್ಲ ಇದು ಕೊಡ್ತಾಯಿದ್ದೀವಿ.
ಅವರಿಗೂ ಧನ್ಯವಾದಗಳು. ಇಲ್ಲಿ ಕಾರ್ಯಕ್ರಮ ಬಂದು ಹಳ್ಳಿಕಾರ್ ಮೆರವಣಿಗೆ ಇದೆ. ಎಲ್ಲ ನಮ್ಮ ಆನೇಕಲ್ ತಾಲೂಕು ಸಂಘದವರ ವತಿಯಿಂದ, ಕರುನಾಡು ರೈತ ಗೋಪಾಲ್ಕರ್ ಸಂಘದ ವತಿಯಿಂದ ಎಲ್ಲ ಕಾರ್ಯಕರ್ತರು ಬಂದು ಹಾಜರಾಗಿದ್ದಾರೆ. ಇದನ್ನು ನೋಡಿ ಯುವಕರು ಇನ್ನೂ ಮುಂದೆ ಇನ್ನೂ ಜಾಸ್ತಿ ಹೆಚ್ಚಾಗಿ ಮೆರವಣಿಗೆ ಮಾಡಬೇಕಾಗಿ ಕೋರ್ಕೊತೀನಿ. ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದಗಳು.
ಆಲ್ದೇನಹಳ್ಳಿ ಗ್ರಾಮದ ಬೃಂದಾವನ ಬಡಾವಣೆಯಲ್ಲಿ ಶ್ರೀ ಮುನೇಶ್ವರ ಸ್ವಾಮಿಯ ದೇವಾಲಯದ 2ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಪೂಜೆ, ಅನ್ನದಾನ ಮತ್ತು ಹಳ್ಳಿಕಾರ ಒಂದು ಸಂಸ್ಕೃತಿಯನ್ನು ಎತ್ತಿ ಬಿಂಬಿಸುವಂಥ ಹೋರಿಗಳ ಮೆರವಣಿಗೆ ಇಟ್ಕೊಂಡಿದ್ದಾರೆ ನಮ್ಮ ನಾರಾಯಣಪ್ಪ ಮತ್ತು ಸಂಗಡಿಗರಿಂದ. ಇದೇನೋ ಬಹಳ ವಿಜೃಂಭಣೆಯಿಂದ ನಡೆದಿದ್ದು, ನಮ್ಮ ರೈತರದ್ದು ಒಂದು ಕೋರಿಕೆ ಏನಂತಂದರೆ, ನಾವಿನ್ನೂ ಆನೇಕಲ್ ತಾಲೂಕಿನಲ್ಲಿ ರೈತರು ಇದ್ದೇವೆ, ಹಳ್ಳಿಕಾರ್ ನಶಿಸಿ ಹೋಗುತ್ತಿರೋ ಒಂದು ದಿನಗಳಲ್ಲಿ ನಾವು ರೈತರು ಇದ್ದೇವೆ, ಒಗ್ಗಟ್ಟಾಗಿದ್ದೇವೆ. ಈಗ ಏನು ಸರ್ಕಾರದವರು ಆ ಜಮೀನುಗಳನ್ನ ಇದು ಮಾಡ್ಕೊತಾ ಇದ್ದಾರೆ, ಆಕ್ಯುಪೈ ಮಾಡ್ಕೊತಾ ಇದ್ದಾರೆ, ಅದನ್ನು ನಿಲ್ಲಿಸಿ ಮುಂದಿನ ದಿನಗಳಲ್ಲಿ ರೈತರನ್ನ ಬೆಳೆಸಿ ಸಂಪೂರ್ಣವಾಗಿ ರೈತರಿಗೆ ಸಹಕರಿಸಿ ನಮ್ಮ ಆನೇಕಲ್ನ ಉಳಿಸ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಕೊಳ್ಳೆ ಹೊಡ್ಕೊಂಡು ಮಾಡ್ಕೊಂತಾರೆ, ರೈತರನ್ನೆಲ್ಲ ಹಾಳು ಮಾಡ್ತಾವ್ರೆ. ಏನು ಮಾಡ್ಕೊಳಕ್ಕಾಗ್ತಾರೆ ಪಾಪ ರೈತರು. ದೇಶ ಬೆನ್ನೆಲುಬು ಬೆನ್ನೆಲುಬು ಅಂತಾರೆ, ಎಲ್ಲೈತೆ ಬೆನ್ನೆಲುಬು? ರೈತರನ್ನೆಲ್ಲ ಹಾಳು ಮಾಡ್ತಾವ್ರೆ ಅಷ್ಟೇ. ಅವ್ರು ಚೆನ್ನಾಗಿ ಆಗ್ತಾರೆ, ಎಕರೆ ಎಕರೆ ಮಾಡ್ಕೊಂಡು ಇರೋ ಅರ್ಧ ಎಕರೆ ಒಂದೊಂದು ಎಕರೆ ರೈತರ ಕಿತ್ಕೊಂಡು ಲಾಸ್ಟ್ಗೆ ಅವ್ರ ಮನೆಗಳಿಗೆ ಜೀತ ಮಾಡಕ್ಕೆ ಕರ್ಕೊಂತಾರೆ ಅಷ್ಟೇ ರೈತರನ್ನ. ಅವ್ರು ಯಾರು ರೈತರನ್ನ ಇದು ಮಾಡೋ ಉದ್ಧಾರ ಮಾಡೋ ರೈತ ವ್ಯಕ್ತಿಗಳು.